ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಚಾಮುಂಡೇಶ್ವರಿ ಬೆಟ್ಟ ಮೈಸೂರಿನಲ್ಲಿ ಮೂರನೇ ಆಷಾಢ ಶುಕ್ರವಾರದ ಪ್ರಯುಕ್ತ ವಿಶೇಷವಾದಂತಹ ದರ್ಶನ ವ್ಯವಸ್ಥೆ ಮಾಡಲಾಯಿತು.
ಬಂದಿರೋದು ನೀವು ಹೇಗನ್ಸದೆ?
ಈ ಕುರಿತು ಅಭಿಮಾನಿಗಳು ಮಾತನಾಡಿದರು.
ದರ್ಶನ ಮಾಡಿದ್ರಾ?
ಬನ್ನಿ ಪ್ರೇಕ್ಷಕರೇ ಕೇಳ್ಕೊಂಡು ಬರೋಣ.
ಯಾಕೆ?
ಕ್ಲೋಸ್ ಆಗಿದೆಯಲ್ಲ, ಇವಾಗ ಹೋಗ್ಬೇಕು.
ಹಾಂ, ಸದ್ಯದಲ್ಲಿ ಆಗುತ್ತೆ, ಆಮೇಲಿಂದ ಹೋಗ್ತೀರಿ.
ಆಗುತ್ತೆ. ಆಮೇಲೆ ಹೋಗ್ತೀವಿ.
ಹಾಂ, ಓಕೆ.
ಚೆನ್ನಾಗ್ ಅನಿಸ್ತಾ ಇದೆ.
ಎಲ್ಲಿಂದ ಬಂದಿರೋದು ನೀವು?
ನಾನು ಹೆಬ್ಬಾಳನಿಂದ.
ಹೇಗನ್ಸತ್ ಖುಷಿ ತಮಗೆ?
ಖುಷಿ ಅಂದ್ರೆ ಫಸ್ಟ್ ಟೈಮ್ ಅಲ್ಲ, ಸೆಕೆಂಡ್ ಟೈಮ್ ಬಂದಿರೋದು.
ಹ್ಞೂ
But one one thirty two o'clock ಬಿಟ್ಟು ನಾಲ್ಕು ದರ್ಶನ ಮಾಡ್ಕೊಂಡ್ ಬಂದಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ದರ್ಶನ ಬಂದು ಕರಿಘಟ್ಟ, ಸೆಕೆಂಡ್ ಬಂದು ನಿಮಿಷಾಂಬ, ಥರ್ಡ್ ಬಂದು ತ್ರಿಪುರ ಸುಂದರಿ.
ಹ್ಞೂ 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 ಓಕೆ. ಹಾಂ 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 ಈಗ ಅಮ್ಮನವ್ರ ದರ್ಶನ ಮಾಡ್ತಾರೆ ಎಲ್ಲ ಲೇಡೀಸು ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು.
ನನ್ನ ಫ್ರೆಂಡ್ಸ್ ಮಾತ್ರ ಬಂದಿರೋದು.
ಏನು ವರ್ಕ್ ಮಾಡ್ತಾ ಇದ್ದೀರಾ ನೀವು?
ನಾವು ರವೀಂದ್ರ ಟೊಯೋಟಾದಲ್ಲಿ ವರ್ಕ್ ಮಾಡ್ತಾರೆ.
ಟೊಯೋಟಾದಲ್ಲಿದ್ದೀರಾ? Okay, thank you so much. Okay ಓಕೆ.
ಬೆಂಗಳೂರಿಂದ ಬಂದಿರೋದು. ಒಂದ್ ಗಂಟೆ ನಾವು ಬಂದ ಫ್ರೀ ದರ್ಶನಕ್ಕೆ ಅಂತ.
ಹಾಂ
ನಮ್ಮನ್ನ ಒಂದ್ ಗಂಟೆಯಿಂದ ನಮ್ಗೆ ಈಗ ಏಳು ಗಂಟೆ ದರ್ಶನ ಆಯ್ತು. ಆದ್ರೆ ನಮ್ಗೆ ದೇವ್ರು ತೋರಿಸಿಲ್ಲ, ಬರೀ ಉತ್ಸವ ಮೂರ್ತಿ ಮಾತ್ರ ತೋರಿಸಿದ್ದಾರೆ.
ಹ್ಞೂ ಓಕೆ.
ಆ ನಾ ಇಷ್ಟೊತ್ತು ನಾವು ಕ್ಯೂ ಅಲ್ಲಿ ನಿಂತು ಬರೀ ಉತ್ಸವ ಮೂರ್ತಿ ನೋಡ್ ನೋಡ್ಕೊಳಂಗ್ ಆಯ್ತು ನಮ್ಗೀಗ.
ಏನು
ಎರಡ್ ಸಾವಿರ ಎರಡ್ ಸಾವಿರ ಹಾ ಎಲ್ಲಾರನು ಕ್ಲೋಸ್ ಮಾಡಿ ನಮ್ಮನ್ನ ಅಭಿಷೇಕ ಮಾಡೋ ಟೈಮಲ್ಲಿ ನಮ್ಮನ್ನ ಬರೀ ಉತ್ಸವ ಮೂರ್ತಿ ಮಾತ್ರ ತೋರಿಸ್ಬಿಟ್ಟು ನಮ್ಮನ್ನ ಆಚೆ ಕಂಡ್ರು.
ಇಲ್ಲ, ಎಲ್ಲಾರ್ಗು ಕ್ಲೋಸ್ ಮಾಡಿ ಅಭಿಷೇಕ ಮುಗಿದ್ಮೇಲೆ ಬಿಡ್ಬೋದಿತ್ತು ದರ್ಶನಕ್ಕೆ. ಆದ್ರೂ ಏನೋ ಅಸಮಾಧಾನ ಇದು.
ನಮ್ಗೊಂಥರ ಅಲ್ಲಿಂದ ಬಂದಿದ್ದು ಒಂಥರ ಬೇಜಾರಾಗ್ತಾ ಇದೆ.
ಏನಾಗಲ್ಲ ಇವತ್ತ ಇಲ್ಲ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ ಡೈಮಂಡ್ ಟಿವಿಯಲ್ಲಿ. ಇವತ್ತು ಆಷಾಢ ಶುಕ್ರವಾರ ದಿವಸ, ಬಹಳ ಮೂರನೇ ಶುಕ್ರವಾರ ಬಹಳ ವಿಶೇಷವಾಗಿ ಅಮ್ಮನವರ ದರ್ಶನ ಮಾಡೋದಕ್ಕೆ ಬಂದಿದ್ದೀವಿ. ತುಂಬಾ ಚೆನ್ನಾಗಿದೆ, ಆಡಿಯನ್ಸ್ ಕೂಡ ಮಾತಾಡ್ತಾರೆ, ನೀವು ಕೂಡ ನೋಡ್ಬಹುದು. ತುಂಬಾ ಬಹಳ ವಿಶೇಷವಾದಂತ ಇದು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ ಡೈಮಂಡ್ ಟಿವಿ ವಾಹಿನಿಯಲ್ಲಿ. ಇವತ್ತು ಬಹಳ ವಿಶೇಷವಾಗಿ ತಾಯಿ ಚಾಮುಂಡೇಶ್ವರಿ ಅಮ್ಮನವರ ದರ್ಶನ ಮಾಡಿದೀವಿ. ಬಹಳ ತುಂಬಾ ಚೆನ್ನಾಗಿದೆ. ಆ ತಾವು ಕೂಡ ಆ ಈ ಅಮ್ಮನವರ ಏನು ಆಷಾಢ ಶುಕ್ರವಾರ ತಾಯಿ ಅಮ್ಮನವರ ದರ್ಶನಕ್ಕೆ ತಾವೆಲ್ಲರೂ ಕೂಡ ಭಾಗವಹಿಸಿ ವಿಶೇಷವಾಗಿ ದರ್ಶನವನ್ನ ಮಾಡಿ ಅಂತ ಈ ಮುಖಾಂತರ ವಾಹಿನಿ ಮುಖಾಂತರ ತಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿರಂತರವಾಗಿ ಅಪ್ಡೇಟ್ಸ್ನ ಕೊಡ್ತಾ ಇರ್ತೀನಿ, ತಾವೆಲ್ಲರೂ ಕೂಡ ವಾಚ್ ಮಾಡ್ತಾರೆ ನಿಮ್ಮ ನೆಚ್ಚಿನ ಡೈಮಂಡ್ ಟಿವಿ. ನಮಸ್ಕಾರ.
ಹೇಗನ್ಸದೆ?
ಸೂಪರ್.
ಎಲ್ಲಿಂದ ಬಂದಿರಿ ಸರ್ ನೀವು?
ಬೆಂಗಳೂರು.
ಬೆಂಗಳೂರು. ಏನು ಮಾಡ್ಕೊಂಡಿದ್ದೀರಾ?
ಬಿಸ್ನೆಸ್.
ಹಾಂ.
ಎಲ್ಲ ಚೆನ್ನಾಗಿತ್ತು, ಫುಲ್ ರಶ್ ಇದೆ.
ಹ್ಞೂ ಹಾಂ.
ಆದರೂ ತುಂಬ ಇದು ಮಾಡಿದ್ರು.
ದರ್ಶನ ಚೆನ್ನಾಗಾಗಿದೆ.
ತುಂಬ ಚೆನ್ನಾಗಿತ್ತು.
ಸರ್, ಅಮ್ಮನವ್ರ ಗುಡಿಗೆ ಹೋಗಿದ್ರಿ, ನಿಮ್ಗೆ ಹೇಗೆ ಅನ್ಸತ್ ಖುಷಿ?
ಸೂಪರ್ ಆಯಿತು, ತುಂಬ ಡೆಕೋರೇಷನ್ ಎಲ್ಲ ಇತ್ತು, ತುಂಬ ಚೆನ್ನಾಗಿತ್ತು.
ಸೂಪರ್ ಆಗಿದೆ. ಹಾಂ, ಓಕೆ. ಎಲ್ಲಿಂದ ಬಂದಿರೋದು ನೀವು?
ದೇವ್ರ H S R layout, Koramangala.
H S. ಏನು ಮಾಡ್ಕೊಂಡಿದ್ದೀರಾ ಸರ್?
ಬಿಸ್ನೆಸ್.